ನಿನ್ನ ಫೋನ್ ಯಾರೋ ತೊಗೊಂಡು ಹೋಗ್ಯಾರ, ಇಲ್ಲ ಬ್ಯಾಗ್ನ್ಯಾಗ.
ಇರ್ಲಿ ಬಿಡು, ಇಲ್ ಬಿಡು.
ಮನೆಗೆ ಹೋಗಿಂದ ಅಪ್ಪ ಹೊಡಿತಾನ, ಹೊಡ್ಸ್ಕೊಂಡ್ ಕುಂದ್ರು ಊರಿಗೆ ಹೋಗಿಂದ.
ಬಾಯ್. ಉಪ್ಪ ಕೊಡು, ಉಪ್ಪ ಕೊಡು.
ಉಪ್ಪ ಕೊಡು, ಗುಂಡಿ. ಉಪ್ಪ ಕೊಡು.
ಉಪ್ಪ ಕೊಡು ಚಿನ್ನ, ಉಪ್ಪ ಕೊಡು.
ಸೊ ನೋಡ್ರಿ, ಈಗ ರೀಲ್ಸು ಫೋಟೋಸ್ ಅದೆಲ್ಲ ತಗೊಂಡು ಈಗ ಮನೆ ಕಡೆ ಹೊಂಟೇವಿ. ಟೈಮು 6:15 ಆಯಿತು. ಎಲ್ಲದನ?
ಚಿನ್ನ ಲೆಕ್ಕ. ಇಲ್ಲಿ ಹೊತ್ಕೊಂಡಿದ್ದಲ್ಲ, ಭಾಳ ಇಲ್ಲಿ ಹೊತ್ಕೋಬೇಕು.
ಅಲ್ಲಿ ಹೊತ್ಕೋಬೇಕಾ ಚಿನ್ನಿ? ಹಾಂ.
ಚಿನ್ನಿ, ಏನಂದೆ ಇಲ್ಲಿ?
ಎಲ್ಲಿ ಹೊತ್ಕೋಬೇಕು ಚಿನ್ನಿ? ಎಲ್ಲಿ ಹೊತ್ಕೋಬೇಕು?
ಅಮ್ಮ.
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 ಎಲ್ಲಿ ಹೊತ್ಕೋಬೇಕು?
ಅಮ್ಮ ಅಂತ.
ಹಾಗೆ ಬ್ಯಾಗ್ ಇಡ್ಬೇಕಂತ ನೋಡಿಡ್ರಿ.
ಆಗೈತೆ.
ನೀವೊಂದು ಪ್ಯಾಕೆಟ್ ಉಳ್ಸಿಲ್ಲ ಆಕೆಗೆ, ನೀವೇನ ಆಕೆಗಂತ ಒಂದು ಪ್ಯಾಕೆಟ್ ಇಡೋದು ಬಿಟ್ಟು.
ಆಕಿಗಂತನ ತಂದಿತ್ತ ಚೀಪ್ಸ್ ಖಾಲಿ ಅದಾವ.
ಎಲ್ಲಿ ಚಿನ್ನಿ ಅಂಬ? ಅಂಬ ಅನ್ನದು ಅಂಬ.
ಅಂಬ.
ಅಂಬ ಅಂಬ.
ಅಂಬ.
ಅಂಬ ಅನ್ನದು.
ಅಂಬ ಅಂಬ ತಲಕ್ಕೆ ಅತ್ತೆ ಅಲ್ಲಿ ಅತ್ತೆ ಅಂಬ ತಲೆತ್ತೆ.
ನಡಿ ನಡಿ ನಡ್ರಿ.
ನಡ್ರಿ. ಅಂಬ ಅದ್ ನೋಡಿ, ಅಂಬ ಅನ್ನಕತ್ತಾಳ. ಅಂಬ ಅಂಬ ಅನ್ನೋದು ಯಾರು ಹೇಳ್ಕೊಟ್ಟಿರ್ಬೇಕು ನೋಡಕ್ಕಿಗೆ.
ಅಲ್ಲದಾವ ದನ ಮನಿ ಮುಂದೆ.
ಅದನ್ನ ಚಿತ್ರ ನೋಡೋಣ, ಅಂಬ ಅನ್ನೋದು ಹೆಂಗ್ ತಲೆಗೆ ಬಂದೈತ್ ನೋಡೋದನ್ನ ಅಕ್ಕಿಗೆ. ಹಾ? ಅಂಬ ಅಂಬ.
ಚಿನ್ನಿ ಅಲ್ಲಿ ಅಲ್ಲಿ ಅಂಬ ತಲ್ಲಿ, ಅಂಬ ತಲ್ಲಿ ನೋಡು, ಅಂಬ ಐತಿ ನೋಡು. ಅಂಬ ಓತು, ಅಂಬ ಓತು, ಓತು ಮುಗೈತಿ ಅಂಬ.
ಎಲ್ಲಿ ಅಂಬ ಏನೈತಿ? ಎಲ್ಲಿ ಅಂಬ? ಓತದ ಅಂಬ, ಓತ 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 ಓತ
ಹಿಂದ ಹಿಂದ ತೋರ್ಸಾಕತೈತಿ, ಹಿಂದ ಹಿಂದ ಹಿಂದ್ ತೋರ್ಸಾತ ಅಂಬ ಅಂತ ಹೇಳಿ.
ಹಿಂದೈತಿನ ಅಂಬ? ಅಲ್ಲಿ ಮ್ಯಾಲದನ ಅಂಬ. ಓದು ಅಕ್ಕಿ ಮ್ಯಾಲ ಓದು. ಅಂಬ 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 ಅಂಬ.
ಬಡ್ಬಿಡ್ಸಿಯವ, ಬಾಯ್ ಮುಚ್ಚು.
ಅಂಬ ಅಂಬ ಅಂಬ.
ಅಂಬ ಅಂಬ ಊರಾಗದಾವು, ಊರಾಗ ಊರಾಗ.
ಬಿಡಿಸ್ಕೊಬಾರಿ, ನಮ್ಮ ಮಕ್ಳು ಆಗತ್ತ ಕೈ ಬಿಡ ಯವ್ವ,
ಈಗ ನಾಟಕ ಮಾಡ್ತಾರ, ನಾಟಕ ನಾಟಕ
ಯವ್ವ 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 ಯವ್ವ, ಕೈಯೋ ಬ್ಯಾಡ.
ನೋಡಿ ನೋಡಿ.
ಯವ್ವ, ಕೈ ಬ್ಯಾಡ ಬಿಡ. ಯವ್ವ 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 ಯವ್ವ.
ಸೋಗು ಸೋಗು ತಗೊಳ ಸೋಗು.
ಅನ್ನ ಬಿಡ್ತೀಯಾ?
ವಿಡಿಯೋ ಸ್ಟಾರ್ಟ್ ಮಾಡ್ಬಿಟ್ಟಲ್ಲಿ.
ಕೈ ಬಿಡ. ಯವ್ವ, ಕೈಯೋ, ಯವ್ವ, ಕೈಯೋ.
ಯವ್ವ ಕಯ್ಯೋ, ಯವ್ವ ಕಯ್ಯೋ, ಯವ್ವ ಕಯ್ಯೋ, ಯವ್ವ ಕಯ್ಯೋ.
ನೋಡ್ರಿ, ಹಸಿರು ನಾರಾನೆ ಎದ್ದು ಹಾಕಿ
ಯವ್ವ, ಹೌದವ ಯವ್ವನ ಹೇಳಾಗ ನಾವ್ ಅಲ್ಲೇ. ನನ್ನ ಹಸಿರು ನಾವ ಇದ್ದ ನೋಡ್ರಿ.
ನೀನು ಹಿಡ್ರೆ ಇಲ್ಲ, ನಾನು ಹಿಡ್ರೆ ಇಲ್ಲ. ಕೈ ನೀವ ನೋಡಿದ್ರಲ್ಲ, ನೀವ ಹೇಳ್ರಿ.
ನನ್ನ
ಯಾರ್ ಹಿಡ್ದಾರ, ಯಾರ್ ಬಿಟ್ರೆ?
ತಾನ ಹಾಕ.
ಮತ್ತ ತಂಡ ಐತಿಯಲ್ಲವ.
ಹಾಕ.
ಅಲ್ಲಮ್ಮ.
ತಾನ ತಲಿ ಕೊಡ್ತಾರ ಹಾಕಂತೇಳಿ.
ಹಾಕಿದ್ ನೋಡಿ ಯವ್ವ.
ಕಟ್ಟಿಸ್ಕೊಂತಾಳ ಹಾಕಂತೇಳಿ. ಮತ್ ತೆಗೆದು ಹೋಗಿದ್ದಿದ್ಲಲ್ಲ ಮೊದಲ.
ತೆಗಿತಾ ನೋಡಿ. ಏ, ಛೀ, ತಿನ್ಬಾರ್ದಮ್ಮ.
ತಿನ್ಬಾರ್ದು. ಪಾಪ ಅದು. ಪಾಪ. ಪಾಪ. ಇಲ್ಲ.
ಸೊ ಎಸ್, ಹಿಂಗೆ ನೋಡ್ರಿ, ಮನೆಗೆ ಬಂದು ಒಂದು 10-15 ನಿಮಿಷ ಕುಂತು ನೀರು ಕುಡ್ದು ಈಗ ಮತ್ತೆ ಮಾರ್ಕೆಟ್ಗೆ ಹೊಂಟ್ವಿ. ಇವರು ನಾಳೆ ಹೋಗ್ತಾರ ಫ್ರೆಂಡ್ಸ್. ನಮ್ಮ ತಂಗಿಗಿನ ಶಾಪಿಂಗ್ ಅಂತ ಒಂದ್ ಸ್ವಲ್ಪ ಏನೋ ಬಟ್ಟೆ ತೊಗೊಂತಾರಂತ. ಸೊ ಹಂಗಾಗಿ ಈಗ ಮತ್ತೆ ಮಾರ್ಕೆಟ್ಗೆ ಹೊಂಟ್ವಿ. ಬರ್ರಿ, ಏನೇನು ಶಾಪಿಂಗ್ ಮಾಡ್ಕೊಂಡು ಬರೋದಾಗುತ್ತಂತೆ ನೋಡೋಣ ಅಂತ.
ಹತ್ಯಾ?
ಸುಮಿತ್ರ, ಇನ್ನೊಂದು ಛತ್ರಿ ತಗೊಂಡ್ ಬಾ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಇಲ್ಲಿ ಪಾಂಗಲ್ಗಲ್ಲಿಗೆ ಬಂದೀವಿ ಈಗ. ಸೊ ನೋಡ್ತಾ ಇರ್ಬೋದು. ನಿಮ್ ಬರ್ರಿ, ಬಡ ಬಡ, ಲೇಟ್ ಆಗೈತಿ. ಬಾ ಸುಮಿತ್ರ. ಇಲ್ಲಿ ಬರೀ ಟಾಪ್ ಸಿಗ್ತಾವನ ಏನು?
ಅವಿ.
ನೋಡ್ರಿ, ಕ್ವಾಲಿಟಿ ಹೆಂಗೈತಿ ನೋಡಿ ಫಸ್ಟ್. ಬೇಷ್ ಐತೆ, ಚಲೋ ಐತಿ ನಾ. ಕಲರ್ ನೋಡ್ರಿ, ಬರ್ತೈತ. ಮತ್ತೆ ಇದಕ್ಕೆ ಸಣ್ಣ ಬರಲ್ಲ ಅವು.
ಬರಲ್ಲ, ಇಷ್ಟ ಇದ್ರ.
ಕೇಳು ನೀರು.
ಕಲರ್ ನೋಡು.
ಏ ಕಲರ್.
ಕಲರ್ ನೀವು.
ನೀವ.
ನೀ ಹಾಕೊಂಡ
ಯಾಕ ನೀನ್ ಹಾಕೋ, ಆಕಿ ಮ್ಯಾಲ್ ಬಿಡ್ಬಾರ್ದು.
ಕೆಂಪ, ಇದೊಂದು ನೇವಿ ಬ್ಲೂ, ಇದೊಂದು ಪರ್ಪಲ್. ಇದೊಂದಿರ್ಲಿ, ಇದು ಇದಿರ್ಲಿನ.
ಆಕಿ ನೋಡಿ ಹೆಂಗ್ ಕುಂತಾಳ.
ಹೆಂಗ್ ನೋಡಕತ್ತ ನೋಡ. ಹೇ ಗುಂಡ.
ಈ
ಮತ್ ಬೇರೆ.
ಕಲರ್ ಕಲರ್ ತೋರಿಸ್ರಿ.
ಕಲರ್ ಅಕ್ಕನ ಅರ್ಸದ. ಕಲರ್ ಅಕ್ಕಿನ ನಾ ಹೆಸರು.
ನಿನಗ್ ಬೇಕಾಗಿರ್ತಾವ ಅಂದ್ರ ಅವ ನೀನ ಚಾಯ್ಸ್ ಮಾಡ್ಕೋಬೇಕವ.
ನೀವು ಕಲರ್ ಚಾಯ್ಸ್ ಮಾಡೋದು.
ಇವು ಇಂಥವಾದ ಸ್ವಲ್ಪ ಹೊಲಸ್ ಕಪ್ಪಸ್ಕೊಂತಾವ ಇವು. ಇದು ಬ್ಲ್ಯಾಕ್ ಇದು?
ಹಾ, ಬೇಡದು.
ಇದು ರಫ್ ಐತಿ ಇದು.
ಕಲರ್ ಬೇರೆ ಆಡ್ರಿ, ಕಲರ್ ಬೇಡ.
ಅಂಬ ಅಂಬ ಅಂತ ನೋಡ್ಸಂತ. ಇವು ಇರ್ಲಿ ಇವು. ಇವು ಅರಿಬಿಲ್ಲ, ಸಾಫ್ಟ್ ಇದ್ದು ಇವು. ಈಗಿನ ಕೈ ಹಾಕಿನ ಬರ್ಲಿ ಇವು, ಕಿತ್ಕೊಂಡ್ ಹೋಕ್ಕ ಇವು. ತರಾಕತ್ತಾರ ತಡಿ ಇನ್ನ.
ತಗೋ ಅಕ್ಕ, ನಿಂತೀನಿ.
ಒಲ್ಲೆ ಅಂತ ಬಿಡಾಕಿ.
ಹ್ಞೂ, ಮದರ್ ಟಾಪ್ ಇದು.
ಹಾಕೊಂಡಿಲ್ಲ ಅದ ಅರ್ವಿ.
ಅಲ್ಲ, ಉದ್ದ ಐತಿ, ಕರೆಕ್ಟ್ ಐತಿ. ಎಮ್ಮಿಲ್ವಾ?
ಅದು ಟಾಪ್ ಎಷ್ಟಂದ್ರಿ? ತಿನ್ನು.
ನಿನಗೆ ಇಷ್ಟ ಬಂದಿದ್ದು ನೀ ತಗೋ, ನಂಗೇನು ಗೊತ್ತಾ?
990.
ನಂಗೆ ತಿನ್ನಿಸು.
ನಿನಗೆ ಯಾವ ಮನ್ಸಿಗೆ ಬರ್ತದ ತಗೋ.
ನನಗ ತಿನ್ನು, ನನಗೆ ತಿನ್ನಿಸು.
ನಿಮ್ಗೆ ಇದೊಂದು ತಗೋ.
ಹಳದಿ ಕಲರ್ ಐತಲ್ಲ ನಿನ್ನ ಕಡೆ ಆಲ್ರೆಡಿ ಒಂದು. ಫುಲ್ ಎಲ್ಲೋ ಐತಿ ಸ್ವಲ್ಪ, ಇದು ಮೆಂತೆ ಕಲರ್ ಐತಿ.
ಎಲ್ಲೈತಿ?
ಪೇಂಟ್ ವರ್ಕ್ ಇರೋದು ತಗೋಬೇಡ, ಪೇಂಟ್ ವರ್ಕ್ ತಗೊಳಕ್ ಹೋಗ್ಬೇಡ,
ಮತ್ತಿಲ್ಲ ಇಷ್ಟ. ಇವು ಅವೇ ಅದಾವ ನೋಡಿಲ್ಲಿ.
ಬ್ಯಾರೆ ತೆಗಿಯನ್ನ.
ಪ್ರಿಂಟ್ ವರ್ಕ್ ಪ್ರಿಂಟ್ ಇವೆಲ್ಲ ಪ್ರಿಂಟ್ ವರ್ಕ್.
ಪಾಪ ಐತನ ಅಲ್ಲಿ?
ಪಾಪ ಉಪ್ಪ ಕೊಡು.
ಪಾಪ ಉಪ್ಪ ಕೊಡು.
ಬಾಯ್ ಬಾಯ್ ಮಾಡ, ಬಾಯ್ ಬಾಯ್ ಮಾಡ.
ಹಾ ಹಾ.
ಹಾಂ ಹಾಂ,
ಕೈ ಕಟ್ಟ, ಚಪ್ಪಳ ಹೊಡಿ.
ಚಿನ್ನಿ.
ಏ ಮತ್ ಬ್ಯಾರೆ ಇಲ್ಲ ಅಂತ.
ಇವ ಮನ್ಸಿಗೆ ಬರವಲ್ಲು. ಹೋಲ್ಸೇಲ್ ಸ್ಯಾರಿ ಅಂತಿದೇನಾ? ಓಡಾಡ್ತಾವ. ಯಾವ ನಮ್ಮ ಮನ್ಸಿಗೆ ಬಂದಿಲ್ಲ. ಬಾಕ್ಸ್ ಸ್ಯಾರಿ, ಮದುವೆ ಸೀರೆ ಬಾಕ್ಸ್ ಅಂದ್ರೆ
ನಿಮ್ ಯಾವ
ಇದು ಹಂಗೈತಿ.
ಇದು ನೋಡ್ರಿ, ಕ್ರೇಪ್ ಇದ್ರಾಗ ನಾಲ್ಕು ಡಿಸೈನ್ ಸಿಗ್ತೈತಿ ನೋಡ್ರಿ.
ರೇಟ್ ಎಷ್ಟು?
1050 ರೀ, 1050.
ಇದು ಹೋಲ್ಸೇಲ್ ರೇಟ್ ಅನ್ರಿ ಇದು?
ಆ ಹೊಲ ನೋಡ್ರಿ, ನಿಮ್ಗೆ ಯಾವ ಪ್ಯಾಟರ್ನ್.
ಎಷ್ಟು ಚೆನ್ನಾಗೈತೆ ನೋಡಿ.
ಹೆಂಗೈತೆ ನೋಡಿ ಅದು ಕಲರ್.
ಇದು ಒಂದು ಐತಿ.
ಇದು ಚೆನ್ನಾಗೈತೆ.
ಇದು ಒಂದು ಐತಿ.
ಹ್ಞೂ.
ಇದೊಂದು ಸ್ವಲ್ಪ ಡಿಫ್ರೆಂಟ್ ಐತಿ ಇದು.
ಇದು ಹೊಸ ಕಲರ್ ಐತ್ರಿ, ಕಾಂಬಿನೇಷನ್ ಹೊಸ ಐತ್ರಿ. ಏನ ಇದನ್ನು ಚಂದ ಐತಿ ನೋಡ್ರಿ, ನ್ಯೂ ಕಲರ್ಸ್.
ಅದಕ್ಕಿಂತ ಇದೇ ಬೆಸ್ಟ್ ಅನ್ಸ್ತು.
ಹ್ಞೂ,
ತೊಗೊಂಬಿಡ ಅದನ್ನ.
ಇನ್ನು ತೋಲೆ.
ಹ್ಞೂ.
ಎಷ್ಟು ಒಂದೇ ಪೀಸ್ ರೀ?
ಹ್ಞೂ.
ಸಿಂಗಲ್ ಇರ್ತೈತಿ. ಅದೇ ರೆಗ್ಯುಲರ್ ಸಾದಾ ಐಟಮ್ ತಗೋತ್ಲಾ ರೀ, ಆ ಥರ ಕಲರ್ ಗಿಲರ್ ಸಿಗ್ತೈತ್ರಿ ನಿಮ್ಗೆ.
ಹೈ, ಬುಕ್ ಬರತ್ತಾನೆ ಇಲ್ಲಿ, ಬುಕ್ ಬುಕ್ ಅಂತ.
ಬುಕ್ ಇಲ್ಲಿ.
ಬುಕ್ಕ ಬುಕ್ಕ ಅಂತ ಅಂಗಡಿಗೆ ಬಂದು.
ಅಲ್ಲಿ ಹಂಗ ಕಾಣ್ತಿದ್ದು ಇಲ್ಲಿ.
ಅಲ್ಲಿ ನೋಡ, ಅಲ್ಲಿ ಅಲ್ಲಿ ಇಲ್ಲಿ.
ಏ ಚಿನ್ನು,
ಇಲ್ಲಿ ಇಲ್ಲಿ ಇಲ್ಲ.
ಇಲ್ಲ, ಅಂಗಡಿಯಾಗ ಬುಕ್ ಇರ್ತಾವನೆ ಇಲ್ಲಿ.
ಬಾಯ್ ಬಾಯ್ ಮಾಡು, ಬಾಯ್ ಬಾಯ್ ಮಾಡು.
ಬಾಯ್ ಮಾಡು, ಬಾಯ್.
ಹ್ಞೂ,
ಅಲ್ಲಿ ಬರ ತಗೊಂಡು.
ಇಳಿಸ್ಬೇಕಂತ ಅವ್ರು ನೋಡ್ರಿ ಹೊತ್ಕೊಳಕತ್ತಾರ.
ಹಾಂ, ಅದ ಚೆನ್ನಾಗೈತೆ ಅಕ್ಕ. ಹಾಂ ಬಿ. ಅದು ಚಂದ ಐತಿ.
ಇದು ಚೆನ್ನಾಗೈತಿ ನೋಡಿ ಕಲರ್ ಕಾಂಬಿನೇಷನ್.
ಅದು ಅದೇ ಒಂದೇ ಥರ ಸೇಮ್ ಡಿಸೈನ್.
ಇದು ಪಿಕಾಕ್ ಗ್ರೀನ್.
ಹ್ಞೂ,
ನೋಡ್ರಿ.
ಸೇಮ್ ಐತಿ, ಸೇಮ್ ಐತಿ. ಡಿಸೈನ್ ನೋಡಿದ್ರೆ ಗೊತ್ತಾಗಲ್ಲ.
ಅದ ಸೇಮ್ ಐತಿ, ಅದು ಕಲರ್ ಅಷ್ಟ ಚೇಂಜ್.
ಈ ಕಾಂಬಿನೇಷನ್ ಎಕ್ದಮ್ ಡಿಫ್ರೆಂಟ್ ಐತಿ, ತಗೋರಿ. ರೇಷ್ಮಿ ಹೆಂಗೆ ಇರ್ತೈತಿಲ್ಲ, ರೇಷ್ಮಿ ಸಾಡಿ ಹಂಗೆ ಕಾಂಬಿನೇಷನ್ ಐತ್ರಿ.
ಅದನ್ನ ತಗೋರ.
ಯಾವುದು ಅದು ತಗೋಣ.
ಹಾಂ, ಅದನ್ನ ತಗೋ, ಇರ್ಲ ಅದ.
ಓಪನ್ ಮಾಡಿ ತೋರಿಸ್ರ ಸ್ವಲ್ಪ.
ಇಷ್ಟ ನೋಡು.
ಇದು ಸರಗ್ರಿ.
ಹ್ಞೂ,
ಸೀರೆ ಲೆಂತ್ ಐತನ ಇಲ್ಲಿ ನೋಡ್ಲೆ ಲೆಂತ್.
ಇದು ಬ್ಲೌಸ್ ಪೀಸ್ ರೀ. ಇರ್ತೈತ್ರಿ ಲೆಂತ್ ಫುಲ್.
ಕೊಡುದು.
ಬಿಡ್ರಿ, ನಾ ತೋರಿಸ್ತೀನಿ ಬಿಡ್ರಿ. ಇಲ್ಲಿ ನೋಡ್ರಿ.
ಹ್ಞೂ, ಐತಾ?
ಐತೆ, ಲೆಂತ್ ಐತಿ.
ಫುಲ್ ಇರ್ತೈತ್ರಿ ಲೆಂತ್ ಗಿಂತ. ಇದು ಫೋಲ್ಡಿಂಗ್ ನಾಜೂಕ್ ಇರ್ತೈತ್ರಿ.
ಭಾಳ ಆತು ರೇಟ್.
ಚಿನ್ನಿ ಹತ್ತಿದಿ?
ನೀವಲ್ಲ ಸೀರೆ ರೇಟ್ ಬಗೆಹರ್ಸ.
ಹತ್ತಿದಿ?
ಬಗೆಹರ್ಸಲ್ಲ ಅದನ್ನ, ಹೋಲ್ಸೇಲ್ ರೇಟ್ ಅಂತ
ಹ್ಞೂ
ಹೋಲ್ಸೇಲ್ ರೇಟ್ ಒಳಗೆ ಅವ್ರು ಹೇಳಿದ್ದು ತೊಗೊಳೋದು.
ಬಗೆಹರ್ಸಿ ಕೊಡಲ್ಲ ಅಲ್ಲಿ.
ಹ್ಞೂ
ಮತ್ತು ಅವು ಹಂಗಿದ್ರನ ಚಂದವು. ಹಾಂ ಅಂತ ಹಂಗೆ ಉದ್ದಿದ್ರೆ ಚಂದ ಕಾಣಲ್ಲ.
ಏ ಬೀಳ್ತಿ ಬೀಳ್ತಿಮ್ಮ.
ಹ್ಞೂ, ಇನ್ನೇ ಹೆಂಗಿರ್ಬೇಕು ಅಂತ ಅಲ್ಲ.
ಹ್ಞೂ
ಹಾಂ, ಮತ್ತು ಕೆಳಗೊಂದು ಈ ಪ್ಯಾಂಟ್ ಕಾಣತೈತೆ ಅದು.
ಹ್ಞೂ
ಎಲ್ಲದ್ರಾಗೂ ನೋಡಿ ನೀನು ಟಾಪು.
ಬಾ.
ಏ ನಡಿ.
ಈಕೆ ಆಟ ಜೋರೈತಿ ಈಗ.
ತಗೋ.
ಬಜ್ಜಿ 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 ಬಜ್ಜಿ.
ಯಾವನ್ ತಗೊಂತಿ? ಏನೋ ಪಿಂಕ್ ತಗೊಂತಿ?
ಬಲಗಾಲ ಹಾಕ್ಬೇಕು ಫಸ್ಟಿಗೆ.
ಹ್ಞೂ,
ಕರೆಕ್ಟ್ ಹಾಕೋನು ದೊಡ್ಡ ಅಕ್ಕವ.
ದೊಡ್ಡದಾಗತ್ತ.
ದೊಡ್ಡದಾಗತ್ತ.
ಏ ದೊಡ್ಡ ಬೇಡ, ಅವು ಮೊನ್ನೆ ತೊಗೊಂಡಿದ್ದು ಅದು ನೋಡ, ದೊಡ್ಡ
ಹ್ಞೂ ಹ್ಞೂ, ಆಗತ್ತಾ?
ಇರ್ಲೆ ಇರ್ಲೆ, ಬೆಲ್ಟ್ ಐತೆ.
ಬೆಲ್ಟ್ ಐತಲ್ಲ.
ಅದಕ್ಕೆ ಸಣ್ಣ ತೋರಿ ಸ್ವಲ್ಪ.
ಒಂದ್ ವರ್ಷ ಹಾಕೋಬೇಕು, ಬೇಡ ಆಕಿಗೆ.
ಏ ಬರ್ತೈತಿ, ಒಂದ್ ವರ್ಷ ಹಾಕೋಲಿ.
ಅಲ್ಲ, ಇನ್ನೂ ಮಿನ್ನ ಮಿನ್ನ ಅದ ನೋಡು.
ಬೇಡ. ಈ ಕೆಂಪ ಗಿಂಪ ಏನು ಬೇಡ, ಅವನ ತಗೋ.
ಇದನ್ ತೋಲೇನ?
ಅದ ಈಗೇನ್ ಹಿಡ್ದಿಲ್ಲ ಕೈಯಾಗ, ಅದ ಚಂದ ಐತಿ.
ಇನ್ನೊಂದೇ ಮಿಂಚು
ಇಲ್ಲೇ ಐತಿ ಅದ.
ಮಿಂಚು ಮಿಂಚ್ ಚಪ್ಪಲ್.
ನಂಗೆ ಇವು ಚೆನ್ನಾಗಿ ಅನಿಸ್ತು.
ಯಾವ ಇಲ್ಲ.
ಮಿಂಚ್ ಚಪ್ಪಲ್ ಅಂತ ಇವು ನಿಂದ್ರಲಿ.
ಇಲ್ಲಿ
ಕೆಂಪು ಬೇಡ, ಇವ ಚಂದ ಅದಾವು.
ಇವ ಇರ್ಲ್ಯಾ?
ಪಿಂಕ್ ಕಲರ್.
ಅವು ಅಂಕಿಂತ ಇದು ಬರೀ ಐತಿ, ಇದು ಒಂಥರ ಡಿಸೈನ್ ಅದು ಒಂದು.
ಅದು ಚಪ್ ಚಿತ್ರ ಐತಿ, ಇದು ಚಿತ್ರ ಇಲ್ಲ.
ಹ್ಞೂ,
ನೀನು ಯಾವ ಮನ್ಸಿಗೆ ಬಂದ ತಗೋರವ.
ಯಾಕೆ?
ಶಾಂತ ಎಲ್ಲ ಅಲ್ಲೇ.
ಹ್ಞೂ, ಅವು ಹೆಂಗಿದಾವ?
ಇದು ಬೀಳ್ತೈತ್ ಮಾಮ, ಯಾಕ ಇದು ಕೀಳುತ್ತಿದ.
ಹ್ಞೂ, ನೋಡಲಿ ನೋಡಲಿ,
ನೋಡಿ ಕಾಲ್ ಹೆಂಗ ಆಗ್ತಾವ ನೋಡಲ್ಲಿ.
ಏ ಎಡಗಾಲ ಅಂದ್ರೆ ಬಲಗ.
ಬಲಗಾಲ ಹಾಕುತ್ತ.
ಬಲಗಾಲ ಹಾಕಕತ್ತ
ಇದನ್ನ ಹಾಕು.
ನೋಡಿಲ್ ದೊಡ್ಡಪ್ಪ, ನಾ ಹೊಸ ಚಪ್ಪಲ್ ತಗೊಂಬಂದೀನಿ.
ಹೇಳು.
ಅಂಡ್ಲು
ಮತ್ತೆ
ಯಾಜಿ ಮಾಡ್ತಾಳ.
ಹಸಿ ಮಾಡ್ತಾಳೆ ನಂಗೆ.
ಮೊನ್ನೆ ಗೊಕ್ಕಳ.
ಏಟಂತ ಅದಕ್ಕ ಕೇಳಿ.
150.
ಚಪ್ಪಲ್ ಇರ್ಲಿ
ಅದು ಬಡಿತ್ ಮಾಮ.
ಹೊಡಿತೀನ.
ಎಷ್ಟಂತ?
कॉटन कॉटन ये कैसा है, पानी में भरता है सब, ठीक है।
ಈಗ ಅಡ್ಡಾಡಕ್ ಬರವಲ್ತು ಅನ್ನಕೊಂಡು.
ನಕ್ಕೊಂಡ್ ಅಡ್ಡಾಡಕ್ ಬರವಲ್ದಕ್ಕಿಗೆ.
आप इसमें ज़्यादा
ಬೇಕಾ ನೋಡು.
ನೋಡಕಂತೀನಿ ನೋಡು.
ಬಡ ಬಡ ಅಡ್ಡಾಡಕ್ ಬರವಲ್ತು.
ಬಾ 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 ಬಾ.
ಬಡ ಬಡ ಅಡ್ಡಾಡಕ್.
ಅಡ್ಡಾಡಕ್ ಬರವಲ್ದನ ನೋಡಲ್ಲಿ.
ಮತ್ತಿಲ್ವಾ ಕಲರ್?
ಇದೆ ನೋಡಿ, ಇದ್ರಾಗ ನೋಡಿ ಆಮೇಲೆ ತೋರಿಸ್.
ಅಣ್ಣ ಇಂಥ ತಗೊಂಡಿನಿ ಸೇಮ್, ಇಂಥ ತಗೊಂಡಿ ನಾವು ಸೇಮ್ ಟು ಸೇಮ್.
ಇಂತಾವ
ಇದು ಒಂದು ಪೀಸ್ ತಗೊಂಡೇನಿ.
तो दिखता है पतला, लेकिन कपड़ा पानी में भरता है।
ಇರಿ, ಮತ್ ಬೇರೆ.
ಯಾವ್ದಿರ್ಲಿ?
ಇದು ಇರ್ಲಿ, ತೆಗೀರಿ ನೋಡ.
ಮತ್ತ ಮಾಮ ಹತ್ತಿಸ್ಬೇಕಂತ ನೋಡ.
क्या है मैडम, फिर आप लो अलग
ಚಲೋ ಐತಿ ಇದು. ಇದು ಬೇಷ್ ಐತಿ ನಾವು.
दिया है यार, मैं किसके साथ बात कर रही बोल रही हूँ।
ಎರಡು ಇರ್ಬೇಕಂತ ನೋಡಕ್ಕ.
ಎರಡು ಇರ್ಲೆ.
ತಗೋ.
ನಿನಗೂ.
ನೀವು ಓಪನ್ ಮಾಡ್ರಿ ಇದನ್ನ.
ये क्या एक्स्ट्रा डाल के हुई क्या?
ಇದು ಚಂದ ಐತಿ ನಾವು.
ಮಿತ್ರ.
ಮೂರ್ ಸಾಕ ನಿಮ್ಗ್ರಿ?
ನಿಂಗ ಇನ್ನೊಂದು.
ನಾ ತಗೊಂಡೇನಲ್ರಿ. ಇದಿರ್ಲೆ.
ಅಕ್ಕ ತಂಗಿಯರ?
ಹಾ, ತಂಗಿ.
ಇವೆರಡು ಪೀಸ್ ನಂಗ, ಎರಡು ಪೀಸ್ ಆಕಿಗೆ.
ಎರಡು ಇವ್ಯಾಡ?
ಇದು ಇದು ನಂಗ.
ಇದು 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 ಈಕಿಗೆ.
ಇದು
ತಗೋ.
ಏ, ಈಗ ಸುಮಿತ್ರ ಕಾಲೇಜಿಗೆ ಹೋಗ್ತಾಳನ?
ಕಾಲೇಜ್ ಹೋಗ್ತಾವಂತೆ ನಮ್ಮ ಮತ್ತ.
ನೋಡಪ್ಪ.
ಕಾಲೇಜ್ ಹಚ್ತೀನಿ ಕಲಿಬಾರ್ದನ ನಾವು?
300 ರೂಪಾಯಿ ಅಂದ್ರೆ
ಹಾ?
ಕಲಿಬಾರ್ದ.
ಕಲಿಯಲ್ಲ.
ಚಪ್ಪಲ್ ಹಾಕೊಂಡ್ ನಡ್ಯಾಕ ಬರವಲ್ತು.
ಹೌದು.
ಚಪ್ಪಲ್ ತಗೊಂಡ್ರೆ?
ಚಪ್ಪಲ್ ತಗೊಂಡ್ ನಡೆಯಕ್ ಬರವಲ್ಲ ನೋಡಕ್ಕೆ.
ಅಲ್ಲ.
ಅಲ್ಲ.
ಚೂ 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 ಅನ್ನೋ ತೂರ.
ಚೂಚು ಅನ್ನೋ ತಂದಿಲ್ಲ. ಸೊ ನೋಡಿ ಫ್ರೆಂಡ್ಸ್, ಶಾಪಿಂಗ್ ಮಾಡ್ಕೊಂಡ್ ಬಂದ್ವಿ. ಇದೊಂದು ಬ್ಯಾಗ್ ತಗೊಂಬಂದ್ವಿ.
ಎರಡು ಅಷ್ಟೇ.
ಬ್ಯಾಗ್ ಬೇಕಂತ.
ಎಲ್ಲೋ ಎಮ್ಮ.
ಬ್ಯಾಗ್ ಎಲ್ಲಿ ತೊಂದ್ರಿ? ಎಲ್ಲಿ ತೊಂದ್ರಿ ಬ್ಯಾಗ್?
ಇಲ್ಲೇ ಅಂಗಡಿಯಾಗ.
ಎಲ್ಲಿ?
ಭಾಗದಲ್ಲೇ.
ಅಂಗಡಿ. ಹ್ಮ್.
ಸೊ ಇದೊಂದು ಟಾಪ್ ನೋಡ್ರಿ. ನಾನು ಲಾಸ್ಟ್ ಟೈಮ್ ಇದು ಡಿಟ್ಟೋ ಸೇಮ್ ಟು ಸೇಮ್ ಇಂಥ ಕಲರ್ ಟಾಪ್ ತಗೊಂಡಿನಿ. ಸೊ ತಂಗಿನ ಅಲ್ಲಿ ಸೇಮ್ ಇತ್ತ, ನಾ ಇಂತ ತಗೊಂಡಿ ನೋಡು, ತಗೊಂತಿದ್ರು ತಗೋ ಅಂತಂದೆ. ತಂಗಿ ತಗೊಂಡ್ಲು. 420 ರುಪೀಸ್.
ತಾ.
ಈಕಿಗೆ ಎರಡು ಎಲ್ಲು.
ಅಂಡ್ ಇದೊಂದು.
ನಿನ್ಗ?
ನಂಗೆ ಒಂದು ಎಮ್ಮ, ಒಂದು ಎಲ್ಲು.
ಇದೊಂದು ಟಾಪ್ ನೋಡಿ.
ಎರಡು ಅಷ್ಟ ಅದಾವ ಆದ್ರ.
ಎರಡು ಚೆನ್ನಾಗಿ ಇದು ಇದು ಚೆನ್ನಾಗೈತೆ ನೋಡ್ರಿ.
ಬಿಡು ಬಿಡು. ಅಯ್ಯೋ.
ಚೆನ್ನಾಗೈತಿ ಇದು.
ನೋಡು, ಎರಡು ಸೈಜ್ ಅಂತ.
ಜರಿತಾವ ಇವು ಚಪ್ಪಲ, ತೆಗೆದು ಬಿಡ್ರಿ ಅವನ್ನ.
ಎಷ್ಟು ಖರ್ಚು ಮಾಡಿ ಬಂದ್ರಿ?
ನಾನು 3,000 ರೂಪಾಯಿ ಡಮ್.
4,000 ರೂಪಾಯಿ.
ಆಯ್ತು, ಇದೊಂದು ಸಾವಿರ, 4,000.
ಟೋಟಲ್ 4,000 ರೂಪಾಯಿ. ಸೊ ಇದೊಂದು ಟಾಪ್ ನೋಡ್ರಿ, ಪಿಂಕ್ ಕಲರ್. ಇದು ಸಣ್ಣ ತಂಗಿದ, ಇದನ್ನು ಸಣ್ಣ ತಂಗಿದ.
ಮನ್ಯಾಗ ಹಾಕ್ಬೇಡಿ ಇವನ್ನ.
ಇವು ಅದೇ ಪ್ಯಾಂಟ್ ಕಲರ್ ಐತಿದಿಲ್ಲ ಮಾಮ. ಇವ ಕಲರ್ ಇವ ಎಷ್ಟ ಇದ್ದು.
ನಮ್ ಚಿನ್ನದ ಈ ಸ್ಲಿಪ್ಪರ್ ನೋಡ್ರಿ ಫ್ರೆಂಡ್ಸ್, ಕ್ಯೂಟ್ ಕ್ಯೂಟ್ ಸ್ಲಿಪ್ಪರ್ ನೋಡ್ತಾ ಇರ್ಬೋದು, ಎಷ್ಟ್ ಚೆನ್ನಾಗದ ನೋಡ್ರಿ.
ಇದು ಬರ್ಲಿಲ್ಲ ಇದು? ಸುದ್ದ ಐತಿ ಇದು.
ತಲೆಗೆ ಹಸ್ಕೊಳಕತ್ತಾಳ ಆಕಿ.
ಎಣ್ಣೆ ಅಂತ.
ಅಯ್ಯ, ಎಣ್ಣೆದು ಹಚ್ಕೊಂತಾಳ, ನಮಗೂ ಹಾಕ್ತಾಳ.
ಹಾ, ತಗೋ ಸುಮಿತ್ರ, ಪ್ಯಾಕ್ ಮಾಡ್ಕೊ ನಿನ್ ಬ್ಯಾಗ್ ತಗೋ. ಇವೆರಡು ಧೋತಿ ಪ್ಯಾಂಟ್ ತಗೊಂಡ ನೋಡ್ರಿ. ಇದೊಂದು ಇದೊಂದು ಧೋತಿ ಪ್ಯಾಂಟ್, ಮತ್ತ್ ಇದೊಂದು ಧೋತಿ ಪ್ಯಾಂಟ್ ನೋಡ್ರಿ.
ಸರಿ.
ಶಾಪಿಂಗ್ ಮಾಡ್ಕೊಂಡ್ ಬಂದೈತಿ, ಚಲೋ ಐತೆ.
ಏ ಸುಮಿತ್ರ, ಸಿಕ್ಕ
ಇನ್ನೊಂದ್ ಸ್ವಲ್ಪ ಮ್ಯಾಲೆ ಇರ್ಬೇಕಿತ್ತು.
ಹೋಗ, ಎಲ್ಲ ಮಾಡಿದೈತೆ ಅವ. ಹೋಗು.
ದೊಡ್ಡದು.
ಅದನ್ನು ತಗೊಂಬರ.
ಇದೇನೈತಲ್ಲ ಟಾಪಿಕ್, ಇದು ಮ್ಯಾಚಿಂಗ್ ಆಗೈತಿ ಇದಕ್ಕೆ.
ಮತ್ ಇದಕ್ಕೆ ಯಾವ್ದು ತಗೋಬೇಕು?
ಇದಕ್ಕ ವೈಟ್ ಕಲರ್, ಕ್ರೀಮ್ ಕಲರ್.
ಅಲ್ಲೇ ಇದಲ್ಲ, ಸಿಲ್ವರ್ ಕಲರ್, ಸಿಲ್ವರ್ ಕಲರ್ ನಡೀತೈತಿ ನೋಡು.
ಗೋಲ್ಡನ್.
ಇದು ಗೋಲ್ಡನ್.
White.
Silver ಎರಡು ವೈಟ್.
ಎರಡು.
ವೈಟ್ ಐತಿ.
ವೈಟ್ ಇದ್ರ ಗೋಲ್ಡನ್.
ಈಗ ಇದೇ ಮೀಶೋ ಇಂದ ಒಂದೊಂದು ಡ್ರೆಸ್ ಬಂದ, ಅದೇ ನೀವು ಐತೆ, ನೀವು ಈಕೆ ಹೋಯ್ತಲ್ಲ.
ಆಕಿ ಕೇಳು, ನಂಗಲ್ಲ.
ಆಗಿ ನಾ ನೀ ಹೆಂಗ್ ಅಂತೀರಿ ಹಂಗ ನಮ್.
ಅದು ನೀನೋ ಇಲ್ಲಿ ಈಕಿ
ಅದ ಮುಂದ ಅಪ್ಪಕ್ಕ ಅಂತ ನಾ ಅಂತೀನಿ, ಆಕಿ ಹೆಂಗ್ ಮಾಡ್ತಾಳ?
ಅಯ್ಯ, ನಾನು ತಗೊಂಡಲ್ಲ ಅದ್ ಇಳಿಸು.
ಅದ ನಾಳೆಗೆ ಇದನ್ನ ಹಾಕೊಂಡು ಹೋಗ್ತೀನಿ ನಾನು. ನಾಳೆಗೆ ಇದ್ರ ಜೊತೆ ಇದನ್ನ ಹಾಕೊಂಡು ಹೋಗ್ತೀನಿ.
ಸುಮಿತ್ರ, ಆಕಿ ಟಿ ಶರ್ಟ್ ಅಂತ ನೋಡ್ಕೊಡು.
ಯಕ್ಕ, ಏನೈತ್ರಿ ಟಿ ಶರ್ಟ್?
ಆಚೆ ಕಡೆ ರೂಮ್ನಾಗ. ಯಾಕ ಚಿನ್ನಿ?
ಅವ್ರ ಮಮ್ಮಿ ಕಣವಳಣ.
ಬಾ ಇಲ್ಲಿ, ಇಲ್ಲಿ ಇಲ್ಲಿ ಬಾ ಇಲ್ಲಿ.
ಮಮ್ಮಿ ಹುಡುಕಾಕತ್ತಾಳ ಆಕಿ. ಅದು ಕುಕ್ಕರ್ ಎಷ್ಟು ಹಿಡಿದೈತೆ ಅಷ್ಟು ಹಾಕಿ ನಾನು ಇನ್ನೂ ಸುಡುದು.
ಕೊಡ್ಕೊಂತ ಬಂದಿದ್ಯಲ್ಲ.
ಮತ್ತೆ?
ಇಲ್ಲೇನು ಹೊಲ ಐತೆ?
ಮತ್ತೆ ಎಲ್ಲಿ?
ಇವು ಹಸಿವನೇ ನಾವು.
ಹಸಿವು.
ಹಸೆ ಶೇಂಗಾ ಕುದಿಸ್ತಾರ, ಒಣ ಶೇಂಗಾ ಕುದಿಸ್ತಾರನ? ನಾನು ನಮ್ಮ ಊರಿಗೆ ಹೋಗ್ತೀಯಲ್ಲ, 20 ರೂಪಾಯಿ ಅಂತ.
ಒಂದಕ್ಕ ಇಲ್ಲೇ ಪಾಲ ಅನ್ಸುತ್ತಪ್ಪ.
ಬಾಯ್ ಬಾಯ್ ಬಾಯ್. ಬಾಯ್ ಫ್ರೆಂಡ್ಸ್, ನಾ ಇವತ್ತು ಒಂದೇ ದಿನ ನೋಡಿ ಫ್ರೆಂಡ್ಸ್, ನಾಳೆಗೆ ಹೋಗ್ತೀನಿ ಊರಿಗೆ.
ಹೊಂಟ್ಲು ನೋಡ್ರಿ ಫ್ರೆಂಡ್ಸ್, ಇನ್ನೊಂದು 2 ದಿನ ಇರ್ತಿದ್ದೆ ಆಕ್ಚುಲಿ.
ಏ ಕುಳಿಸ್ತಿ.
ಬಾಯ್.
ಸಡನ್ ಆಗಿ ಊರಿಗೆ ಹೋಗೋದ್ ಬಂತ. ಇನ್ನೊಂದು 3 ದಿನ ಇರ್ತಿದ್ಲು ನೋಡ್ರಿ. ಬುಧವಾರ ಹೋಗ್ತಿದ್ಲು ಆಕ್ಚುಲಿ. ಸಡನ್ ಆಗಿ ಊರಿಗೆ ಹೋಗೋದ್ ಬಂತ, ಅವ ಬೆಂಗ್ಳೂರ್ ಹೋಗ್ಕಳಂತ. ಹಂಗಾಗಿ ಹೊಂಟ್ಲು ನೋಡ್ರಿ.
ನಮ್ಮವ್ವ ಮತ್ ನಮ್ಮವ್ವ ಟೂರ್ ಮಾಡ್ತಾಳ್ರಿ. ಈಗ ನಾವ್ ಮಾಡ್ತೀನಿ, ನಮ್ಮವ್ವ ಮಾಡ್ತಾಳ್ರಿ. ಒಂದ್ ನೋಡಿವಲ್ಲ.
ಏಯ್,
ಸಿಗ ತರಕ ಬಂದಿರ.
ಈಗ ನಾವು ಚಲೋ ಚಲೋ ತಿಂದೀವಿ, ನಿನಗೆ ಇಂಥ ಇಟ್ಟಿವಿ.
ಅಯ್ಯ, ನಾ ಚಲೋ ಚಲೋ ತಿನ್ನಕತ್ತೀನಿ, ಏನಂತೀನಿ ತಿನ್ನಕತ್ತೀನಿ.
ತಿನ್ನ ತಗೋ.
420.
ಫೋಟೋ ಅಂತ.
ನಿಮ್ದು 420.
ನಿಮ್ದು 420.
ನಿಮ್ದು
ನಿಮ್ದು 420.
ಅರ್ಧ ಉಲ್ಟಾ ತಗೋ ಮಾಮ, ಅರ್ಧ ಉಲ್ಟಾ ತಗೋ.
ನಿಮ್ದು 420.
ನೋಡಲಿ ನೋಡಲಿ ನೋಡಲಿ.
ನಾ ನೋಡಲ್ಲ, ಬರೀ ಕ್ಯಾಮ್ರಾ.
ಇಲ್ಲಿ ಬಾ, ಇಲ್ಲಿ ಬಂದು ತೋರ್ಸು. ಇಲ್ಲಿ ಬಾ, ಬಾಯ್.
ದೀಕ್ಷಾ, ದೀಕ್ಷಾ ಇಲ್ಲ, ಆಕೆ ಕ್ಯಾಮ್ರಾ ಹೋಗಿಲ್ಲಲ್ಲ.
ಕ್ಯಾಮ್ರಾಕ್ ಹೋಗ್ತಿದ್ಲು. ಈಗಿನ ಸ್ವಲ್ಪ ದೊಡ್ಡ ಆಕಿನೂ ಹಂಗ.
ಇಲ್ಲಿ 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 ಮಾಡ ಹಿಂಗ.
ಈಗ ಹೊಂಟ.
ಈ ದೀಕ್ಷಾ ಫ್ರೀ ಐತೆ ಅಂತ ಈಗ.
ಹಿಂಗ್ ಮಾಡ, ಹಿಂಗ್ ಮಾಡಿದ್ರ ಅಲ್ಲಿ ಕಾಣುತ್ತ. ಹಿಂಗ್ ಮಾಡಿದ್ರ ಅಲ್ಲಿ ಆಚೆ ಕಡೆ ಕಾಣುತ್ತ. ಹಿಂಗ್ ಹಿಂಗ್ ಮಾಡಿ, ಹಿಂಗ್ ಮಾಡು, ಹಿಂಗ್ ಮಾಡು.
ಆಕಿ ಅಲ್ಲೇ ಹಂಗ ಹೊಂಟಾಳ ಆಕಿ.
ಇವತ್ತು ನೋಡ ಇಲ್ಲಿ ಹೆಂಗ್ ಕುದಿಸ್ಯ ನಾನು ಕುಸಕ ಬಂದಿಲ್ಲ ನಿನಗ.
ಹೊಡತ್ಬೇಕು ನಿನಗ ಮತ್ತೆ ಕೂತ್ಬೇಕು ನೀನ.
ಹಾ, ಚಂದ ಕುದಿಸತ್ತ ಅನ್ನಕತ್ತೀನಿ ನಿನಗ. ಗೊತ್ತಾಗತ್ತಿಲ್ಲ ಕುಸಾಕ.
ನೀ ಇಲ್ಲಿ ಈಚೆ ಕಡೆ ಬಾ, ನನ್ನ ಬಾಜು.
ನಮ್ಮ ಅಕ್ಕದ ಐತಿ ಇಲ್ಲಿ. ಸಂತೆ ಮಾಡಕ್ ಗೊತ್ತಿಲ್ಲ ನಿನಗ.
ಹಾ, ಏ.
ಏನಿಲ್ಲ, ದಿನ ಸಂತೆ ಮಾಡ್ಕೊಂಡ್ ಬರ್ತೀಯಲ್ಲ.
ನೀನು ಭಾಳ ಮಾತಾಡ್ತಿದ್ದಿ. ಬಾ ಇಲ್ಲಿ.
ಇವತ್ತು ಒಂದೇ ದಿನ ಅಲ್ಲ.
ಇವತ್ತು ಒಂದೇ ದಿನ ಅಲ್ಲ, ನಾಳೆಗೆ ಹೊಂಟಿನಿ ಅಂತೇಳಿ.
ನಾನು ಈಗ ಅಳಿಸೆ ಮನಸ್ತೀನಿ.
ಏ, ಮುಂಜಾನೆ ಒಂದ ಮರ್ಸಿ ನಾವು.
ನನ್ನ ಕೈಯಾಗ
ದುಡ್ಡು
ಮನೆ ಅಂತ ನಮ್ಮ ಕೈಯಾಗ.
ಅವ್ವ ಉಪ್ಪಿನಕಾಯಿ ಯಾಕೆ ತಿಂದಿಲ್ಲ? ಮನೆಯನ್ನಾರ ಯಾರು ತಿಂದಿಲ್ಲ? ನಾನು ಅಪ್ಪ ಇಬ್ರ.
ಕೈ ಯಾಕ್ ಕಟ್ಟ? ಕೈ ಕಟ್ಟು ಅಂತ ಕೈ ಕಟ್ಟು. ಹಾ, ಕೈ ಕೈ ಕಟ್ಟು ಮತ್ತ.
ಪಾಪ ಐತಿ, ಕೈ ಕಟ್ಟೆವ. ಕೈ ಕಟ್ಟ.
ಆ ಸ್ಟ್ಯಾಂಡ್ ನೋಡ್ಬರ್ರಿ ಪಾಪ.
ಟಾಟಾ ಮಾಡು, ಟಾಟಾ ಮಾಡು.
ಹುಂಬೊಳಗದ ನೋಡು.
ಟಾಟಾ ಮಾಡ್ತಾ ಆಕಿ.
ಹಾ, ಮತ್ತೆ ಬೇಕು ಅಲ್ಲಿ ಅದ ನೋಡ. ಯಾರು ಅವ್ನು? ಯಾರು ಒಯ್ಯಪ್ಪ ಅರ್ವಿ?
ಇದನ್ನ ಮುಚ್ಚ ಕೊಡು ಒಯ್ದು ಹಿಡ್ಕೊಡ್ರಿ ಒಂದ.
ಅವ ಒಯ್ಬೇಡವ ಇಲ್ಲ, ಒಯ್ಯಕ್ ಬರೋಲ್ಲ. ಏ, ಅವ್ನ ನಡು ತಾಟ ಒಯ್, ಅವ್ನ ನಡು ಒಯ್.
ಕೊಡು.
ಇವನ್ ಸಾರು ಒಯ್ಬೇಡ.
ಹಾ,
ಕೊಡಲ್ಲ. ತಗೊಂಡು ಹೋಗು.
ಚಿಕ್ಕ ಮುಖ್ಯ ಕೊಟ್ಟು ಬಾ ಅವ್ನ ಕುಡಿಯಾಕ. ಅನ್ನ ಚಿಕನ್ ಮಾಡ್ಕೊಡು.
ಏನ್ ಕುಡಿಯಂಗಿಲ್ಲ ನೀವು? ಹ್ಮ್ ಹ್ಮ್
ನಾ ಕುಡಿದ್ನಪ್ಪ ಅಕ್ಕಿ.
ಮಜ್ಜಿಗೆ ಕುಡಿಲ್ಲ ನಾನು ಜಾಸ್ತಿ. ನೀ ಎಷ್ಟು ಗಂಟೆಗೆ ಹೋಗ್ಬೇಕು?
ಯಾಕ?
ಕೇಳಿದೆ.
ನೀ ಎಷ್ಟು ಗಂಟೆಗೆ ಅಂತೀರ?
ಇಲ್ಲೇ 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 ಐತಿ ಬಸ್ ಅರಕ್ಕ. ನೀ ಎದ್ದು ಹೋಗು.
ನೋಡಿರ್ನ ಎಂತದ ನೋಡ್ ಬೋತಿ.
ನೀನ ಹೋಗುದು, ನಾವ್ ಹೇಳಂಗಿಲ್ಲ, ನಾವ್ ನಿದ್ದೆ ಹೊಡಿತಿರ್ತೀವಿ.
ಹಂಗ ಅಲ್ಲಿ
ನಾವ್ ನಿದ್ದೆ ಹೊಡಿತಿರ್ತೀವಿ.
ಏ, ಹಂಗಲ್ಲಂತ ರೊಕ್ಕ ಕೊಡ್ತಾಳಂತ ಆಕಿ.
ರೊಕ್ಕ ಕೊಡ್ತೀನಿ, ಯಾರ ಕೊಟ್ಟಿನಿ ನಿನ್ನೆ ಈಗ.
ಇಬ್ರು ಪೈಪೋಟಿನಾಗ ಹಂಗೆ ಹಾಕೊಂಡಕತ್ತಾರ ಫ್ರೆಂಡ್ಸ್.
ಹಂಗ ಅಲ್ಲದ.
ಕರೆಕ್ಟ್ ಆಗ್ಯದ ನನಗೂ.
ಹಾ.
ನೋಡಕಿನ್ನ.
ಇಕ್ಕುರ್ ಮ್ಯಾಗ ಹಾಕೊಳಕ್ ಬರ್ತೈತಿ ನೋಡಿ. ಅಯ್ಯೋ ಇಲ್ಲ.
ಯವ್ವ ಇಲ್ಲ, ವಿಡಿಯೋ ಮಾಡಿ ನಾನು. ನೀ ಬಾಣಿಕೆ ಹಾಕ, ನಾ ಫ್ರಂಟ್ ಕ್ಯಾಮ್ರಾ ಹಾಕೊಂಡೆ.
ಹೌದ.
ಕರೆನ.
ಹೌದು, ವಿಡಿಯೋ ಮಾಡ ನಾ
ತೋರ್ಸು
ಯೂಟ್ಯೂಬ್
ನೋಡಿದ್ನಿ ಅಂಗಿ.
ತೋರ್ಸು.
ಬರ್ತದ ಅವಾಗ ನೋಡು.
ಇಲ್ಲ ಇಲ್ಲ, ತೋರ್ಸ್ಬೇಕು.
ಇಲ್ಲ ಇಲ್ಲ, ಇಲ್ಲಿ ತೋರ್ಸಂಗಿಲ್ಲ ನಾನು.
ಇಲ್ಲ, ನೀನ ತೋರ್ಸ್ಬೇಕು.
ನಾ ಅಂಗಿ ಹಾಕೊಂಡದ್ರ
ಯೂಟ್ಯೂಬ್ ಬರ್ಬೇಕು,
ಇಬ್ರದು
ನೋಡಿದ್ದೆ.
ನೋಡ್ಬೇಕು.
ಇಬ್ರದು ಇಬ್ರದು ಒಂದು ಫೋಟೋ ತೆಗಿ ಈಗ ರಾತ್ರಿನಾಗ, ಮುಂಜಾನೆ ತೆಗಿ.